ವಾಣಿಜ್ಯ ಬಂದರು ವಿರೋಧಿಸಿ ನಡೆಸುತ್ತಿದ್ದ ಪ್ರತಿಭಟನೆ ವೇಳೆ ತಮ್ಮ ತಾಯಿಯನ್ನ ಪೊಲೀಸರು ಬಂಧಿಸಿ ಕರೆದೊಯ್ದಿದ್ದಾರೆ. ಅಮ್ಮ ಮನೆಗೆ ವಾಪಸ್ಸಾಗದಿದ್ದಲ್ಲಿ ಸಮುದ್ರಕ್ಕೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಬಾಲಕಿ ಎಚ್ಚರಿಕೆ ನೀಡಿದ್ದಾಳೆ.
ನಿಂಗೆ ಓಟ್ ಹಾಕ್ಸುವಾಗ ಮಾತ್ರ ಮೀನುಗಾರ ಬೇಕು, ಬಾಕಿ ಟೈಮಲ್ಲಿ ಮೀನುಗಾರರಲ್ಲಿ ಸತ್ತೋಗ್ತಾರೆ ನಿನ್ನ ಪಾಲಿಗೆ. ನೋಡು, ಈ ವಿಡಿಯೋ ನೋಡು, ಮೀನುಗಾರರು ಎಷ್ಟು ಜನ ಕರ್ಕೊಂಡು ಹೋಗಿದ್ದಾರೆ ನೋಡು. ಅವರೆಲ್ಲ 4 ಗಂಟೆ ಒಳಗಡೆ ಇರಬೇಕು, ಊರಲ್ಲಿ ಸೇರಿಸ್ಬೇಕು. ಇಲ್ಲಾಂದ್ರೆ ನಾನು ಹೇಳಿದ್ದಾಗೆ ಸಮುದ್ರಕ್ಕೆ ಹಾರಿ ನನ್ನ ಪ್ರಾಣ ಹೋಗೋದು ಖಚಿತ ಸರ್. ಇವತ್ತು ಈ ನನ್ನ ಈ ಸಾವಿಗೆ ಈಗ ನಾನು ಸಮುದ್ರಕ್ಕೆ ಹೋದ್ರೆ 4 ಗಂಟೆ ಒಳಗಡೆ ಯಾರಾದ್ರೂ ಬರಲಿಲ್ಲ ಆದ್ರೆ ನಾನು ಸತ್ತೋದ್ರೆ ಇವತ್ತು ಮಾತ್ರ ನನ್ನ ಸಚಿವರೇ ಕಾರಣ ಅಂತ ನಾನು ಬರೆದಿಟ್ಟು ಸಾಯ್ತೀನಿ ಸರ್. ಇವತ್ತು ಬರೆದಿಟ್ಟು ನನ್ನ ಊರಿಗಾಗಿ ಹೋರಾಡ್ತೀನಿ ನಾನು, ನನ್ನ ಊರಿಗಾಗಿ ಮಾತಾಡ್ತೀನಿ ನಾನು.
ಹೊನ್ನಾವರ ತಾಲೂಕಿನ ಕಾಸರಗೋಡು ಟೊಂಕ ಉದ್ದೇಶದ ವಾಣಿಜ್ಯ ಬಂದರು ವಿರೋಧಿಸಿ ನಿಷೇಧಾಜ್ಞೆಯ ನಡುವೆಯೂ ಮೀನುಗಾರರು ಪ್ರತಿಭಟನೆ ನಡೆಸಿದ ಘಟನೆ ನಡೆದಿದೆ. ಹೊನ್ನಾವರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 66ರ ಪಕ್ಕದಲ್ಲೇ ಇರುವ ಹಿರೇಮಠ ಸ್ಮಶಾನದಿಂದ ಕಾಸರಗೋಡು ಗ್ರಾಮದಲ್ಲಿ ಸಮುದ್ರಗುಂಟ ಇರುವ ರಸ್ತೆಯನ್ನ ಅಭಿವೃದ್ಧಿಪಡಿಸಿ ಬಂದರು ಅಭಿವೃದ್ಧಿ ಯೋಜನಾ ಸ್ಥಳದವರೆಗೂ ಹೋಗುವ ರಸ್ತೆ ಕಾಮಗಾರಿಯ ಸರ್ವೆ ಕಾರ್ಯ ನಡೆಯುವ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಿ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಆದೇಶಿಸಿದರು. ಅದರ ಹೊರತಾಗಿಯೂ ಬಂದರು ವಿರೋಧಿಸಿ ಸ್ಥಳೀಯ ಮೀನುಗಾರರು ಪ್ರತಿಭಟನೆ ಹಮ್ಮಿಕೊಂಡಿದ್ದರಿಂದ ಪ್ರತಿಭಟನೆ ನಿರತ 50ಕ್ಕೂ ಅಧಿಕ ಮೀನುಗಾರರನ್ನ ಪೊಲೀಸರು ಬಂಧಿಸಿದ್ದಾರೆ. ಪೊಲೀಸರ ವಿರುದ್ಧ ಸ್ಥಳೀಯ ಮೀನುಗಾರರು ಆಕ್ರೋಶ ವ್ಯಕ್ತಪಡಿಸಿ, ನಮ್ಮ ಜಾಗ ನಮಗೆ ಬಿಟ್ಟುಕೊಡಿ, ಸರ್ವೆಗೆ ಮುಂದಾದರೆ ನಾವೆಲ್ಲ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎನ್ನುವ ಎಚ್ಚರಿಕೆ ನೀಡಿದರು. ಪೊಲೀಸರು ಮತ್ತು ಮೀನುಗಾರಿಕೆ ಸಚಿವ ಮಂಕಾಳು ವೈದ್ಯರ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದರು. ಸಾಯಂಕಾಲ 4 ಗಂಟೆ ಒಳಗೆ ವಶಕ್ಕೆ ಪಡೆದ ಮೀನುಗಾರರನ್ನ ಬಿಡುಗಡೆಗೊಳಿಸದಿದ್ದಲ್ಲಿ ಸಮುದ್ರಕ್ಕೆ ಹಾರಿ ಪ್ರಾಣ ಬಿಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕೆಲಕಾಲ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿದ್ದು, ಪೊಲೀಸರು ಸ್ಥಳೀಯರು ಮಧ್ಯೆ ಕೆಲಕಾಲ ಮಾತಿನ ಚಕಮಕಿ ಉಂಟಾಗಿತ್ತು. ಮೂವರು ಮಹಿಳೆಯರು, ಇರುವರು ಪುರುಷರು ಪ್ರತಿಭಟನೆ ವೇಳೆ ಅಸ್ವಸ್ಥರಾಗಿದ್ದು, ತಕ್ಷಣ ಆಂಬ್ಯುಲೆನ್ಸ್ ಮೂಲಕ ತಾಲೂಕಾಸ್ಪತ್ರೆಗೆ ರವಾನಿಸಿ ಚಿಕಿತ್ಸೆ ನೀಡಲಾಗಿದೆ. ಏತನ್ಮಧ್ಯೆ ಶಾಲಾ ವಿದ್ಯಾರ್ಥಿನಿ ಅಪೇಕ್ಷಾ ತಾಂಡೇಲ್ ತಮ್ಮ ತಾಯಿಯನ್ನ ಪೊಲೀಸರು ಪ್ರತಿಭಟನೆ ವೇಳೆ ಬಂಧಿಸಿ ಕರೆದೊಯ್ದದ್ದನ್ನ ಖಂಡಿಸಿ ಮಾಧ್ಯಮದ ಮೂಲಕ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಅಮ್ಮ ಮನೆಗೆ ವಾಪಸ್ಸಾಗದಿದ್ದಲ್ಲಿ ಸಮುದ್ರಕ್ಕೆ ಹಾರಿ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದಳು.
ಆದಂತಹ ನಮ್ಮ ಸಚಿವರಾದ ಮೀನುಗಾರಿಕೆ ಸಚಿವರಾದಂತಹ ಮಂಕಾಳ್ ವೈದ್ಯನಿಗೆ ಹೇಳೋದು ಮಾತು. ಅವನು ಏನೇ ಹೇಳೋದ, ದೇವಸ್ಥಾನಕ್ಕೆ ಬಂದಿದ್ದ, ಓಟ್ ಹಾಕೋ ಮುಂಚೆ ದೇವಸ್ಥಾನಕ್ಕೆ ಬಂದ್ಕೊಂಡು ಏನು ಹೇಳೋದ, ಮತ್ತೆ ನೀವೆಲ್ಲರೂ ಓಟ್ ಹಾಕಿ, ನಾನು ಈ ಪೋರ್ಟ್ ಬಂದರಿಗೆ ಎಂತ ನಿಮಗೆ ಪೋರ್ಟ್ ಬಂದರ್ ಆಗದೆ ಇದ್ದಂಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳೋಗಿದ್ದ, ಒಂದು ಮಾತು ಹೇಳ್ಕೊಂಡು ಹೋಗಿದ್ದ. ಈಗ ಎಲ್ಲ ಹೋದ ಸರ್, ಮೀನುಗಾರರಿಗೆ ಎಳ್ಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ಎಲ್ಲರಿಗೂ ಜೈಲಿಗೆ ಹಾಕಿದ್ದಾರೆ ಮಂಕಿ. ಅವನಿಗೆ ಬಂದ್ಕೊಂಡು ಇಲ್ಲಿ ಎಂತ ನೋಡ್ಕೊಂಡು ಹೋದ, ಅವ್ನು ಹೇಳಿದ ಮಾತು ಉಳ್ಸ್ಕೊಂಡ. ಅವ್ನು ಎಲ್ಲಿ ಬಂದ? ನಮ್ಮ ಈಗ ಮೀನುಗಾರಿಕೆಗೆ ಯಾರು ಪ್ರೊಟೆಕ್ಷನ್ ಕೊಡೋದು? ಪೊಲೀಸರಿಗೆ, ಕಂಪ್ನಿಯವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಇದ್ದಾರೆ, ಅಧಿಕಾರಿಗಳು ಪ್ರೊಟೆಕ್ಷನ್ ಇದ್ದಾರೆ, ಮತ್ತೆ DC ಅವರು ಅವರಿಗೂ ಪ್ರೊಟೆಕ್ಷನ್ ಇದ್ದಾರೆ. ಮೀನುಗಾರರಿಗೆ ಯಾರು ಪ್ರೊಟೆಕ್ಷನ್ ಇದ್ದಾರೆ? ಮೀನುಗಾರರಿಗೆ ಪ್ರೊಟೆಕ್ಷನ್ ಇಲ್ಲ. ಮೀನುಗಾರರು ಎಲ್ಲಿ ಹೋಗುವುದು ಸರ್? ಮಂಕಾಳು ಇದೆ ಹೌದು, ಇಲ್ಲಾಂದ್ರೆ ನಮ್ಮನ್ನು ಸಾಯಿಸಿಬಿಡಿ, ನಾವು ಒಂದೇ ಸಲ ಹೋಗ್ತೀವಿ ಸರ್. ಈ ಒಬ್ರು ಆ ಕಡೆ ಒಬ್ರು ಈ ಕಡೆ, ಎಲ್ಲೂ ಎಲ್ಲೂ ಎಲ್ಲ ಒಂದ್ ಕಡೆ ದಿಕ್ಕಾಪಾಲ ಆಗೋದ್ಕಿಂತ ಎಲ್ಲರಿಗೂ ಒಂದೇ ಸಲ ದಯಾಮರಣವನ್ನು ಕೊಡಿಸಿ, ನಮಗೆ ರಾಷ್ಟ್ರಪತಿಗಳಿಂದ ದಯಾಮರಣವನ್ನು ಕೊಡಿಸಿ. ಅವ್ರು ಹೇಳ್ಕೊಂಡು ಹೋಗುದು. ಮತ್ತೆ ಸರ್ ಎಂತ ಮಾಡಿದ್ರಂತೆ, ಅವರು ರಾತ್ರಿ ಬಂದಿದ್ದಾರೆ ಸರ್, ನೈಟ್ ಒಂದು 9:30 ಆಗಿದೆ ಅವ್ರು ಬರುವಾಗ. ಬಂದ್ಕೊಂಡು ಅವ್ರು ಹೇಳ್ತಾ, ಅವ್ರ ಹತ್ರ ಎರಡೇ ಯುದ್ಧ, ಮಹಾಯುದ್ಧ ಅಂದ್ರೆ ಅವ್ರ ಕೈಯಲ್ಲಿರುವಂತ ಎರಡು ಶಸ್ತ್ರ ಅಂದ್ರೆ ಒಂದು 140 ಸರ್, ಮತ್ತೊಂದು 160 ಸರ್. ಇವತ್ತು ಹಾಕಿದ್ದಾರೆ ಬೆಳಿಗ್ಗೆ 163 ಸೆಕ್ಷನ್ ಆಗಿದ್ದಾರೆ ಅವರು. ಸೆಕ್ಷನ್, ಅವ್ರ ಲಾಠಿ, ಅವ್ರ ಹಗ್ಗ ಎಲ್ಲದು ಅವ್ರ ಯುದ್ಧ ಸರ್. ನಮ್ಗೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ಮತ್ತೆ ಈಗ ನಾವು ಇಷ್ಟೊಂದು ಹೋರಾಟ ಮಾಡ್ತಿದ್ದೀವಿ, ಯಾರು ಒಂದು ಸಲ ಒಂದು ನಮ್ಮ ಊರಿಗೆ ಬಂದು ನಿಮ್ಗೆ ಈ ತರ ಆಗ್ತಿದೆ ಅಂತ ಯಾವ MLA ಅಧಿಕಾರಿ ಬಂದಿದ್ದಾರೆ ಸರ್. ಆದ್ರೆ ಒಂದೇ ಮಾತಾಡುದು, ಮಾಡ್ತೀನಿ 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 ಅಂತ. ಯಾವ 4 ವರ್ಷ ಆಯ್ತು ಅವ್ನು ಮಾಡ್ತೀನಿ, ನಾವು ರಕ್ಷಣೆ ಕೊಡ್ತೀವಿ ನಿಮ್ಗೆ ಅಂತ ಹೇಳಿ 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 4 ವರ್ಷ ಆಯ್ತು. ಈಗ ಮೀನುಗಾರರು ಬೀದಿ ಪಾಲಾಗಿದ್ದಾರೆ. ಇನ್ನೂವರೆಗೂ ಅವನಿಗೆ ಎಚ್ಚರ ಆಗ್ಲಿಲ್ಲ. ಅವನು ಎಲ್ಲಿ ಕೂತಿದ್ದಾನೋ ಎಂತ ಏನೋ, ಬಂದುಕೊಂಡು ಇಲ್ಲಿ ಒಂದು ನೋಡ್ಕೊಂಡು ಎಂತಾದ್ರೂ ಹೇಳು ಅಂದ್ರೆ ಅವನು ಇಲ್ಲ. ಇವತ್ತು ಮೀನುಗಾರರು ಎಲ್ಲರೂ ಹೋದ್ರು, ಅವನು ಯಾವಾಗ ಬರುದು? ಮೀನುಗಾರಿಕೆ ಸಚಿವ ಅಲ್ಲ ಅವನು, ಅವನೆಲ್ಲೋದ? ಹೇಳ್ಕೊಂಡು ಮಾತೆಂತ ಅವನು, ಬರ್ತೆ ನಿಮ್ಮೊಟ್ಟಿಗೆ ಇರ್ತೆ, ನಾನಿರ್ತೆ, ಇವನಿರ್ತೆ, ಇವ್ರಿರ್ತರು ಬರ್ತರು ಅಂತ ಹೇಳ್ಕೊಂಡು ಇವತ್ತು ಬಂದ ಇವರೆಲ್ಲ ಎಲ್ಲ ಮೀನುಗಾರರಿಗೆ ಕರ್ಕೊಂಡು ಹೋದ್ರು ಸರ್, ಅವನು ಬರ್ಲಿಲ್ಲ.
ಪ್ರತಿಭಟನೆಯ ನಡುವೆಯೂ ಬಿಗಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಅಧಿಕಾರಿಗಳು ಸರ್ವೆ ಕಾರ್ಯ ಮುಂದುವರಿಸಿದರು. ಭಟ್ಕಳ ಉಪವಿಭಾಗಾಧಿಕಾರಿ ಕಾವ್ಯಾರಾಣಿ, DYSP Mahesh K, tahsildar Praveen Karande, PSI Siddarameshwara ಸ್ಥಳದಲ್ಲೇ ಬೀಡುಬಿಟ್ಟಿದ್ರು. ತಮ್ಮ ಮನೆ ಭೂಮಿ ಕಳೆದುಕೊಳ್ಳುವ ಭೀತಿಯಿಂದ ಸಮುದ್ರ ದಡದಲ್ಲಿ ಮೀನುಗಾರರು ಗುಂಪು ಗುಂಪಾಗಿ ಸೇರಿದ್ರು. ಪ್ರತಿಭಟನೆಗೆ ಮುಂದಾಗುತ್ತಿದ್ದ ಸ್ಥಳದಲ್ಲಿ ಪೊಲೀಸರು ಎಂಟ್ರಿ ನೀಡಿ ಮೀನುಗಾರರನ್ನು ಚದುರಿಸುತ್ತಿರುವ ದೃಶ್ಯ ಕಂಡುಬಂತು. Vismaya news, Vivek Shet, Honnavar.